ಅದು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ ಬಹಳ ಜನ ಮಾನ್ಯ ಸದಸ್ಯರುಗಳು ವಿರೋಧ ಪಕ್ಷದವರು ಹೆಚ್ಚಾಗಿ ವಿಶೇಷ ವಿಶೇಷವಾಗಿ ನಮಗೆ ಅನುದಾನ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ ನಾನು ಈ ಸಾರಿ ಮಾನ್ಯ ಅಧ್ಯಕ್ಷರೇ ಬಜೆಟ್ನಲ್ಲಿ ಎಂಟು ಸಾವಿರ ಕೋಟಿ ರೂಪಾಯಿ ಇಟ್ಟಿದ್ದೀನಿ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸ್ಲಿಕ್ಕೋಸ್ಕರ ರಸ್ತೆಗಳ ಅಭಿವೃದ್ಧಿ ಪಡಿಸ್ಲಿಕ್ಕೋಸ್ಕರ ಸೇತುವೆಗಳನ್ನು ಅಭಿವೃದ್ಧಿಪಡಿಸ್ಲಿಕ್ಕೋಸ್ಕರ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀನಿ ಅದರಲ್ಲಿ ಎಲ್ಲ ಸಚಿವ ಎಲ್ಲ ಮಾನ್ಯ ಸದಸ್ಯಗಳಿಗೆ ಹಂಚ್ತೀನಿ ಇವ್ರಿಗೆ ಅನುಮಾನ ಏನು ಅಂತಂದರೆ ಇವರಿದ್ದಾಗ ಕೊಡಲಿಲ್ಲ ನೀವು ಅಧಿಕಾರದಲ್ಲಿ ಇದ್ದಾಗ ಅಪೋಸಿಷನ್ ಲೀಡ್ ಅಪೋಸಿಷನ್ ಅವ್ರಿಗೆ ಸರಿಯಾಗಿ ಕೊಡಲಿಲ್ಲ ಬೆಂಗಳೂರಿನಲ್ಲೆಲ್ಲ ಕೊಟ್ಟಿರ್ಬೋದು ನೀವು ಬೆಳಗಾವಿಗೆ ಕೊಟ್ಟಿದ್ದೀರಲ್ಲ ಅದೊಂದು ಲೆಕ್ಕ ತಗೊಂಬಿಡಿ ಸಾಕು ಬೆಳಗಾವಿಗೆ ಕೊಟ್ಟಿರೋದು ಒಂದೇ ಒಂದು ಲೆಕ್ಕ ತಗಳಿ ಏ ಬೆಳಗಾವಿಗೆ ಬೆಳಗಾವಿಗೆ ಅನುದಾನ ಕೊಟ್ಟಿದ್ದೀರಲ್ಲ ನಮ್ಮ ಸರ್ಕಾರ ಇದ್ದಾಗ ಅದೊಂದು ಲೆಕ್ಕ ತಗಳಿ ಅಂದೆ ಏನಪ್ಪ ನಿಮಗೆಲ್ಲ ಕೊಟ್ಟಿದ್ದ ಇದ್ದೀವಿ ನಮಗೆ ಕೊಟ್ಟಿದ್ದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಏನು ಕೊಡಲಿಲ್ಲ ಬಿಜೆಪಿ ಜೆ ಪಿ ಶಾಸಕರಿಗೆ ಕೊಟ್ಟಿದ್ದಾರೆ ಅದು ಲೆಕ್ಕ ಆಡಲ್ಲಿ ಇದೆ ಸರ್ ಅದು ಇದು ಸರ್ ಕೊಟ್ಟಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದನ್ನ ಸರ್ಕಾರ ನಮ್ಮ ಸರ್ಕಾರ ಬಿದ್ದಾದ ಮೇಲೆ ನಮ್ಗೆ ಕೊಟ್ಟಿದ್ದನ್ನೆಲ್ಲ ಕಿತ್ಕೊಂಡ್ಬಿಟ್ರು ಈಗ ವಾದ ಬೇಡ ಸರ್ ಈಗ ಅಲ್ಲ ಅವರು ಹೇಳಿದ್ದಾರೆ ನನಗೆ ಎರಡು ಎರಡು ವರ್ಷ ಆಯಿತು ಎರಡು ವರ್ಷದಿಂದ ಇಪ್ಪತ್ತು ಕೋಟಿ ಕೊಟ್ಟಿದ್ದೀರಾ ನಾನು ಜಾರ್ಜ್ಗೆಷ್ಟು ಕೊಟ್ಟಿದ್ದೀನಿ ಕೇಳಿ ಎರಡು ವರ್ಷದಲ್ಲಿ ಇಪ್ಪತ್ತೇ ಕೋಟಿ ನನಗೆ ಬಂದಿರೋದು ಜಾರ್ಜ್ ಎಷ್ಟು ಕೊಟ್ಟಿದ್ದೀನಿ ಕೇಳಿ ಈಗ ಎಷ್ಟು ಮೋರ್ ದನ್ ಸಿಕ್ಸ್ಟಿ ಕ್ರೋಸ್ ಆಮೇಲೆ ಸ್ಟಾರ್ ಹೋಲ್ಡರ್ ಟೈಮ್ಗೆ ನಲ್ವತ್ತು ಕೋಟಿ ಅಶೋಕ್ ಅಶೋಕ್ ಕೂತ್ಕೊಳ್ಳಿ ಇದು ಕೊಡ್ತಕ್ಕಂಥದ್ದು ಬಜೆಟರಿ ವರ್ಕ್ಸ್ ಇದಾವಲ್ಲ ಡೆವಲಪ್ಮೆಂಟಲ್ ವರ್ಕ್ಸ್ ಇದೆಯಲ್ಲ ಅದು ನೀರಾವರಿ ಇರ್ಬೋದು ಪಿ ಡಬ್ಲ್ಯೂ ಡಿ ಇರ್ಬೋದು ರೂರಲ್ ಡೆವಲಪ್ಮೆಂಟ್ ಇರ್ಬೋದು ನಗರಾಭಿವೃದ್ಧಿ ಇರ್ತಕ್ಕಂಥದ್ದು ಇರ್ಬೋದು ಅದ್ರ ಜೊತೆಗೆ ಅಡಿಷನಲ್ಲ ಕೊಡ್ತಕ್ಕಂಥದ್ದು ಇದು ನೀವೇನು ಮಾಡಿದ್ರಿ ಗೊತ್ತಾ ನೀವೇನು ಮಾಡಿದ್ರಿ ಗೊತ್ತಾ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹಣ ಇಲ್ಲೇ ಮಂಜೂರು ಮಾಡಿಬಿಟ್ರಿ ಟೆಂಡರ್ ಕರೆದ್ಬಿಟ್ರಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಆಮೇಲೆ ಮುಖ್ಯಮಂತ್ರಿಗಳ ವಿವೇಚನಾ ಅನುದಾನ ಅಂಥೇಳಿ ಒಂದು ಲಕ್ಷದ ಅರವತ್ತಾರು ಸಾವಿರ ಕೋಟಿ ರೂಪಾಯಿ ಕೊಟ್ಬಿಟ್ರಿ ದುಡ್ಡೇ ಇಲ್ಲ ಹಂಗಾಗಿ ಪೆಂಡಿಂಗ್ ಬಿಲ್ಸ್ಗಳೆಲ್ಲ ಜಾಸ್ತಿ ಆಗಿಬಿಡ್ತು ನಮಗೆ ಕಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅವರು ನಮಗೆ ಬಿಲ್ ಪಾವತಿ ಮಾಡಿಲ್ಲ ಬಿಲ್ ಪಾವತಿ ಮಾಡಿಲ್ಲ ಅಂತ ಹೇಳಿ ನೀವು ಮಾಡದ ತಪ್ಪಿನಿಂದ ಇವತ್ತು ನಾವು ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ಇದೆ ಈ ತಪ್ಪಿನಿಂದ ನಮಗೆ ಗ್ಯಾರಂಟಿ ಯೋಜನೆಗಳನ್ನು ಮಾಡೋದ್ರಿಂದ ಹಣದ ಮುಗ್ಗಟ್ಟಾಗಿಲ್ಲ ಹಣದ ಕೊರತೆ ಆಗಿಲ್ಲ ಅಲ್ಲ ಹಳೆದು ಬೇಡ ಸರ್ ನೀವು ಬಿಟ್ಟು ಹೋದಾಗ ನೀವು ಜನತಾ ದಳ ಇದ್ರಲ್ಲ ಸರ್ಕಾರ ಅವಾಗಲಿಲ್ಲ ನಾನು ಬಿಟ್ಟು ಬಿಟ್ಟಾಗ ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇನ್ನು ಬೊಮ್ಮಾಯಿ ಅವರು ಪ್ರಾವಿಜನ್ ಇತ್ತು ಪ್ರಾವಿಜನ್ ಇತ್ತು ಬಿಟ್ಟೋದ್ರು ನಿಮ್ಗೆ ಇಲ್ಲ ಇಲ್ಲ ನೋಡಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟವರೆಗೆ ನಾನು ಮುಖ್ಯಮಂತ್ರಿ ಆಗಿದ್ದೆ ಹಣಕಾಸು ಮಂತ್ರಿ ಆಗಿದ್ದೆ ಅದು ಒಂದು ಸುವರ್ಣ ಯುಗ ಸುವರ್ಣ ಯುಗ ಆ ಹದಿಮೂರು ಐದು ವರ್ಷ ಇತ್ತಲ್ಲ ಅವಧಿ ಆಗ ದುಡ್ಡಿಗೆ ತೊಂದರೆನೇ ಇರಲಿಲ್ಲ ಈಗ ಯಾಕೆ ದುಡ್ಡು ತೊಂದರೆ ಆಗಿದೆ ಅಂತಂದ್ರೆ ಒಂದು ಇವರು ದುಡ್ಡಿಲ್ದೇನೆ ಮಂಜೂರು ಮಾಡದ್ದು ಬಿಲ್ಗಳನ್ನು ಬಿಟ್ಟು ಎರಡನೇದು ಎರಡನೇದು ಇವರು ಬಿಲ್ ಪೇ ಮಾಡಿಬಿಟ್ಟಿದ್ರೆ ಅಥವಾ ರೀಸನಬಲ್ ಆಗಿ ಇಟ್ಬಿಟ್ಟಿದ್ರೆ ನಮಗೆ ತೊಂದರೆ ಆಯ್ತು ಅನ್ಲಿಲ್ಲ ರೀಸನಬಲ್ ಇಡ್ಲೇ ಇಲ್ಲ ಬಸವರಾಜ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಎಮ್ ಎಲ್ ಬರೆದು ಬರೆದ್ಕೊಡದೆ ರೂಲಿಂಗ್ ಪಾರ್ಟಿ ಅವರಿಗೆ ಬರ್ದು ಕೊಡದೆ ಗೊತ್ತಾಯ್ತ ಸುರೇಶ್ ಗೌಡ ನೀನು ಸ್ವಲ್ಪ ಸರ್ ಅವ್ರದ್ದು ಮಾಡಿದ ತಪ್ಪೆಗೆ ನಮ್ಗೆ ಯಾಕೆ ಪನಿಶ್ಮೆಂಟ್ ಮಾಡಿರ್ಬಂದಿ ನಿನ್ನೆ ಹೇಳ್ತಿದ್ದಿಲ್ಲ ಸರ್ ನೀ ನಿಮಗೂ ಬದಾ ಬಾದಾಮಿಗೆ ಎಲ್ಲರೂ ಕೊಟ್ಟಾರಲ್ಲ ನಮ್ಮವರಿಬ್ರು ರೀಬ್ರು ಬಾದಾಮಿ ಬಾದಾಮಿಗೆ ನಿಮಗೂ ಸಾಕಟ್ಟು ಕೊಟ್ಟಾರ ನಿಮಗೆ ಕೂತ್ಕೊಳ್ಳಿ ನೀವು ನೀವು ಪಕ್ಷದವು ಎಕ್ಸ್ಪೆಲ್ವಾಗಿದೀರಿ ಕೂತ್ಕೊಳ್ಳಿ ಅಲ್ಲ ಎಕ್ಸ್ಪೆಲ್ ಆದರೂ ಏನು ಸರ್ ಅದಕ್ಕೆ ನೀವು ಯಾಕೆ ಬೈತೀರ ಅಲ್ಲ ಅವ್ರು ಅವರು ಸರ್ ಅವರ ನೀವು ಸರ್ ಅಲ್ಲ ಪಾರ್ಟಿಯಿಂದ ಎಕ್ಸ್ಪೆಲ್ ಅವ್ರು ಅವರು ಶಾಸಕರಾದಾರೆ ಮಂತ್ರಿಗಳ ನಿಮ್ನು ದೇವೇಗೌಡ್ರು ಎಕ್ಸ್ಪೆಲ್ ಮಾಡಿದ್ರಲ್ಲ ನಮ್ಮನು ಎಕ್ಸ್ಪೆಲ್ ಮಾಡಿದ್ರು ಸರ್ ದೇವೇಗೌಡರು ಸಲ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನು ಸಹ ಅಹಿಂದ ಹೋರಾಟ ಮಾಡಿದ್ದಕ್ಕೆ ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು ಹೌದು ಯಾರ್ಯಾರು ಎಕ್ಸ್ಪೆಲ್ ಮಾಡ್ತಾರೋ ಅವರು ಮುಖ್ಯಮಂತ್ರಿಗಳೇ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿಯಿಂದ ಇದಾಗದು ನೀವು ಯಾವ ಬಿ ಜೆ ಪಿಯಿಂದ ಎಕ್ಸ್ಪೆಲ್ ಮಾಡ್ಬಿಟ್ಟಿದಾರೆ ನೀವು ಒಂದು ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಆಗ್ಬೇಕಾದ್ರೆ ಈಗ ಎತ್ನಾಳ್ ಅವ್ರೆ ಒಂದು ಹೊಸ ಪಕ್ಷ ಮಾಡಲಿಪ್ಪ ಸನ್ಮಾನ್ಯ ಅಧ್ಯಕ್ಷರೇ ನಾವು ಹೆಸರಿ ನಾವು ನಾನ್ ನಾನ್ ಅಡ್ಜಸ್ಟ್ಮೆಂಟ್ ಪಾಲಿಟಿಕಲ್ ಪಾರ್ಟಿ ಮಾಡಕತ್ತೀವಿ ನಮ್ಮ ಪಾರ್ಟಿದ್ರೆ ಈ ಬಿಜೆಪಿಗೆ ನುಕ್ಸಾನ್ ಆಗಬಾರ್ದು ಅಂಜಲಕತ್ತೀವಿ ನಿಮಗೆ ಲಾಭ ಆಗಿತ್ತು ಹೇಳಿ ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದೇ ಅದಕ್ಕೆ ಹೆಂಗಾದ್ರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದ್ರ ನೀವು ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಹೇಳಿಬಿಟ್ಟಿರಿ ನಾನು ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕಂತ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಎಲ್ಲ ನಮ್ಮ ಕಡೆ ಬರ್ತಾವ ನಾವು ಮುಖ್ಯಮಂತ್ರಿ ಆಗ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ಥಿತಿ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವರು ಯಾವ ಕಾರಣಕ್ಕೂ ನಮ್ಮ ವಿರೋಧಿ ಸನ್ಮಾನ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬೇರೆ ದೇಶದ್ರೋಹಿಗಳ ವಿರೋಧಿಗಳು ನಾವು ನಾಪರ್ಶಿಷ್ಟ ಜಾತಿಯ ವಿರೋಧಿಗಳಲ್ಲ ನಮ್ಮ ದೇಶದ ಎಲ್ಲಾ ಜನಗಳು ವೈರಂಗವಾಗಿ ಟೋಪಿ ಹಾಕಿರೋರು ōಟ್ ಬೇಡ ಅಂತ ಹೇಳೋರು ಯಾರು ōಟ್ ಬೇಡ ಅಂತ ಹೇಳದ ನಾನೇ ಬಿಡ್ರ ಅದಕ್ಕೆ ಈ ಇವರು ಈ ದೇಶದಲ್ಲಿ ಅವರ ōಟ್ ಬೇಡ ಅಂತ ಹೇಳದ ನಾನೇ ಏನು ಅದಕ್ಕೆನ ಭಯ ಇಲ್ಲ ಅಂಜಿಕಿಲ್ಲ ಏನು ಯಾರು ಬಿಡೇ ಇಲ್ಲ ಆಯ್ತು ಸರ್ ಸಬ್ಜೆಕ್ಟ್ ಅದಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ ಅಧಿಕಾರಕ್ಕೆ ಬರೋದು ಇಲ್ಲ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ನಲ್ಲಿ ನೀವು ಸೋ ಪೂರ್ಣವಾಗಿ ಸೋಲ್ತೀರಿ ನೀವು ಸೋಲ್ತಿರೋ ನಾವು ಸೋಲ್ತೀವೋ ನಾವು ಬಂದು ನಿಮ್ಮ ಜಾಗದಾಗ ನಾವೇ ಬಂದ್ಕೊಂಡಿರ್ತೀವಿ ಬಹಳ ಸಂತೋಷ ಬಹಳ ಸಂತೋಷ ಯಾವ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮ ಪಕ್ಷನೇ ಕಾಂಗ್ರೆಸ್ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬರ್ತದೆ ನೂರು ಸತ್ಯ ಯಾವ ಕಾರಣಕ್ಕೂ ಬಿಜೆಪಿ ಆಗಲಿ ಜೆ ಡಿ ಎಸ್ ಆಗಲಿ ಎತ್ನಾಳು ಇಂಡಿಪೆಂಡೆಂಟ್ ಆಗಿದ್ದಾರೆ ಈಗ ಎಕ್ಸ್ಪೆಲ್ಡ್ ಮೆಂಬರ್ ಆಫ್ ದಿ ಬಿಜೆಪಿ ಎಕ್ಸ್ಪೈಲ್ಡ್ ಬಿಜೆಪಿ ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ನೀವೇನಾದ್ರೂ ಒಂದು ಹೊಸ ಪಾರ್ಟಿ ಮಾಡಿದ್ರೆ ಸಾಧ್ಯತೆ ಇದ್ರೂ ಇರಬಹುದು ಅಧ್ಯಕ್ಷರೇಗೋ ಕಡಿಮೆ ಆದಾಗ ಜೆ ಡಿ ಎಸ್ ಕೇಳಲ್ವಾ ಕೇಳಿ ಸರ್ ಆ ಪ್ರಕಾಶ್ ಕೂತ್ಕೊಳ್ಳಿ ಕೋರಂ ಏನಾದ್ರು ಕಡಿಮೆ ಆದ್ರೆ ಎಸ್ ಮತ್ತೆ ಕೇಳಲ್ವಾ ತಾವು ಯಾರು ಇಲ್ಲ ಇಲ್ಲ ನಾವು ಮತ್ತೆ ನೀವು ಬಿಜೆಪಿ ಶಾಸಕರಾಗಿ ಓದ್ ತಗೊಂಡಾಗ ಶಾಸಕರಾಗಿ ನೀವೊಂಥರ ಅಸ್ಪೃಶ್ಯ ತರ ಆಗ್ಬಿಟ್ಟಿದ್ರಿ ಸಿದ್ಧಾಂತ ನಮ್ಮ ಹತ್ರ ಇದೆ ಇದೆ ನಾನು ಪಕ್ಷ ಜನತಾ ಜೆ ಡಿ ಎಸ್ ಪಕ್ಷ ಕಟ್ಟಿದವನು ನಾನು ಚೇರ್ಮನ್ ಆದವನು ನಾನೇ ಇಲ್ಲಿ ನೀವು ಆ ಪಕ್ಷ ಎಕ್ಸ್ಪೆಲ್ ಮಾಡಿದ್ರು ಅಂತ ಬಂದ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಸೇರ್ಕೊಂಡಿದ್ದೀನಿ ನೀವು ಇಲ್ಲಿ ನೀವು ನೋಡಿ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನಾನು ಅಧ್ಯಕ್ಷನಾಗಿರುವಾಗ ಐವತ್ತೊಂಬತ್ತು ಸ್ಥಾನ ಗೆಲ್ತು ಜೆ ಡಿ ಎಸ್ ಅದಾದ್ಮೇಲೆ ಈಗ ಎಷ್ಟೀರಿ ಹದಿನೆಂಟು ಹದಿನೆಂಟಿಗೆ ಬಂದಿದ್ದೀರಿ ಮುಂದಿನ ಸಾರಿ ಎರಡು ಮೂರು ಅದಾದರೂ ಆಗ್ಬೋದು ಮರ್ಜಾದರೆ ಆಗ್ಬೋದು ಬಿಜೆಪಿ ಜೊತೆ ಪಿ ಜೊತೆ ಮರ್ಜಾದರೂ ಆಗ್ಬೋದು ಇದು ಈಗ ಅಲಯನ್ಸ್ ಮಾಡ್ಕೊಂಡಿದ್ದೀರಿ ಯಾಕಂತಂದರೆ ನಿಮ್ಮಲ್ಲಿ ಅನೇಕ ಜನ ಪಾಪ ಪಕ್ಷದಲ್ಲಿ ಉಳಿಬೇಕೋ ಬೇಡವೋ ಅಂತಕ್ಕಂಥ ಗೊಂದಲದಲ್ಲಿ ಇದ್ರು ಆ ಗೊಂದಲ ನಿವಾರಣೆ ಮಾಡೋಕ್ಕೋಸ್ಕರ ಅವ್ರ ಜೊತೆ ಸೇರ್ಕೊಂಡಿದ್ರು ಮರ್ಜಿ ಮಾಡ್ಕರಿ ಬಿಡಿ ಸುಮ್ಮನೆ ಏ ಬಾಬು ನೀನು ಸಲಹೆ ಮಾಡು ದೇವೇಗೌಡರಿಗೆ ಅಧ್ಯಕ್ಷ ಈ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೂರ ನಲವತ್ತ್ ಮೂರು ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮೆಜಾರಿಟಿ ಬಂದಿದೆ ಈ ರಾಜ್ಯದಲ್ಲಿ ಸೀಟು ಕಾಂಗ್ರೆಸ್ ಪಕ್ಷ ಬಂದಿರೋದು ಈಗ ಮಾನ್ಯ ಮುಖ್ಯ ಜೆಡಿಎಸ್ ಬೆಳೆದಂತವ್ರು ಈಗ ರಾಷ್ಟ್ರದ ರವಿಕುಮಾರ್ ಹಿಂದುಳಿದ ರವಿಕುಮಾರ್ ಅವ್ರೆ ರಾಜ್ಯಗಳಲ್ಲಿ ರವಿಕುಮಾರ್ ಪಕ್ಷ ರಾಜ್ಯಕ್ಕೆ ಮಾತಾಡಿ ಕಡೆಗಣಿಸುವಂತ